ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ಜೀವವೆಂದ.
ಸರಿ, ಹೇಳು ನೋಡೋಣ. ಗುರುವೇ, ಮಂಗಳೂರು ಮಹೇಶಪ್ಪನ ಮಗಳು ಮಂಜುಳನನ್ನು ಮದುವೆ ಆಗುತ್ತೇನೆಂದು ಮೋಸ ಮಾಡಿ, ಮಂಗಳೂರು ಮಹೇಶಪ್ಪನ ಮಗಳು ಮಂಜುಳಲನ್ನು ಮದುವೆಯಾಗುತ್ತೇನೆಂದು ಮೋಸ ಮಾಡಿ, ಮಂಗಳವಾರ ಮಠ ಮಠ ಮಧ್ಯಾಹ್ನ ಮೈಸೂರು ಮಂಡಿ ಮೋಹಲಾದ ಮಠ ಸೇರಿ ಮಹಾಮಂತ್ರಗಾರ ಮಹೇಂದ್ರಪ್ಪನೆಂಬ ಮಾರ್ಮಿಕ ಹೆಸರನ್ನು ಬದಲಾಯಿಸಿ ಮಧುಮಕ್ಕಳಿಗೆಲ್ಲ ಮಂಕು ಬುದ್ಧಿ ಎರಚಿದ ಮಾಂಡ್ರೇಕರ್ ನೀನಲ್ಲವೇ?
ಮೇಲೆ ಬಂದು ಬೆಳಗಲಿ ಜಗವ, ಉಳಿಸಲಿ ಜನರ. ನಾವು ಪೂಜಿಸ ಆರಾಧಿಸ ಪ್ರಕೃತಿ ಮಾತೆ ಇದು. ಮಾಲಿನ್ಯವ ನಿಲ್ಲಿಸಿ, ಮರಗಳನ್ನು ಉಳಿಸಿ, ಅಗ ಎಂದು ನಿಲ್ಲದು ಈ ಧರಣಿಯ ಪ್ರೀತಿ ನಿಲ್ಲದು. ಭವಿಷ್ಯ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಪರಿಸರ ಉಳಿಸಿ ಅಂತ. ಭವಿಷ್ಯ ಕೇಳುತ್ತೈತೆ, ಮತ್ತೆ ಕೇಳುತ್ತೈತೆ, ಪ್ರಕೃತಿ ಉಳಿಸಿ ಅಂತ.
ತಾಪವು ಏರಿ ಕೋಪವು ಬಂದರೆ ಭೂಮಿಯು ಸುಮ್ಮನಿರದು, ನಮ್ಮನ್ನು ಸುಮ್ಮನೆ ಬಿಡದು. ತಂತ್ರವೇ ಇರಲಿ ಕುತಂತ್ರವೇ ಮಾಡಲಿ ಏನು ನಡೆಯದು, ನಿಮ್ಮ ಆಟ ಸಾಗದು. ಜಾಗ ನನ್ನದು ನಾನೇ ರಾಜ, ಇದರ್ಪವ ತೋರದಿರಿ. ಪ್ರಕೃತಿ ಕೋಪ ನಮಗೆ ಶಾಪ ಎಂಬುದ ಮರೆಯದಿರಿ. ಅಕ್ಷರ ಅನ್ನ ಪರಿಸರ ಚಿನ್ನ, ನೀರನ್ನು ಉಳಿಸಿ ಗಿಡಗಳ ಬೆಳೆಸಿ. ಉತ್ತಮ ಪ್ರಕೃತಿ ನಮ್ಮಯ ಸುಸ್ಥಿತಿ, ಇದುವೇ ಹೊಸ ಪ್ರಗತಿ. ಭವಿಷ್ಯ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಪರಿಸರ ಉಳಿಸಿ ಅಂತ. ಭವಿಷ್ಯ ಕೇಳುತ್ತೈತೆ ಮತ್ತೆ ಕೇಳುತ್ತೈತೆ, ಪ್ರಕೃತಿ ಉಳಿಸಿ ಅಂತ. ಒಳಿತನು ಬಯಸಿ ಕೆಡುಕನು ಸಹಿಸಿ ಸಲಹುವ ಮಾತೆ ಇದು, ಕರುಣೆಯ ದೇವತೆ ಇದು. ಎಲ್ಲವೂ ನೀಡಿ ಏನು ಬೇಡದ ನಮ್ಮಯ ಪರಿಸರವ ಕಾಪಾಡುವ ಹೊಣೆ ಎಲ್ಲರದು. ಧನ್ಯವಾದಗಳು.